ಚುಟುಕು ಸಾಹಿತಿ ಹನುಮಂತಪ್ಪ ಅಂಡಗಿ ನಿಧನಕ್ಕೆ ಸಂತಾಪ. ಚುಟುಕು ಸಾಹಿತಿ ಹನುಮಂತಪ್ಪ ಅಂಡಗಿಯವರ ಅನಿರೀಕ್ಷಿತ ಸಾವಿನಿಂದ ಸಾಹಿತ್ಯ ಕ್ಷೇತ್ರ ಬಡವಾಗಿದೆ ಎಂದು ಸಾಹಿತಿ ಹನುಮಂತಪ್ಪ ವಡ್ಡರ್ ಸಂತಾಪ ಸೂಚಿಸಿ ಮಾತನಾಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂತಾಪ ಸೂಚಿಸಿ ಮಾತನಾಡಿದ ಅವರು, ಹನುಮಂತಪ್ಪ ಅಂಡಗಿ ಅವರು ಸಾಹಿತ್ಯ ಕ್ಷೇತ್ರದ ಜೊತೆ ಜೊತೆಗೆ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ ಎಂದು ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಅಧ್ಯಕ್ಷ ಶ್ರೀಕಾಂತಗೌಡ ಮಾಲಿ ಪಾಟೀಲ್ ಮಾತನಾಡಿ, ಚುಟುಕು ಸಾಹಿತ್ಯದ ಜೊತೆಗೆ ಜನಪದ ಹಾಡುಗಾರಿಕೆ ಅವರಲ್ಲಿತ್ತು. ಅವರ ಅಗಲಿಕೆಯಿಂದ ಸಾಹಿತ್ಯ ಕ್ಷೇತ್ರ ಹಾಗೂ ಜನಪದ ಸಾಹಿತ್ಯ ಬಡವಾಗಿದೆ ಎಂದು ಹೇಳಿದರು. ಸಂತಾಪದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಹಡ್ಪದ್, ಸಾಹಿತಿ ಎಸ್ ದಾನಯ್ಯ, ಪತ್ರಕರ್ತರಾದ ವಿಎಸ್ ಶಿವಪ್ಪಯ್ಯನಮಠ್, ಹುಸೇನ್ ಸಾಬ್ ಮೋತೆಖಾನ್, ನೀಲಪ್ಪ ಖಾನಾವಳಿ, ಶಾಮಿದ ಸಾಬ್ ತಾಳಕೇರಿ, ಸಿಎ ಆದಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. CA Adi, NKS TV4 news, Yelburga.
ಅವರು ಒಳ್ಳೆಯ ಆಕ್ಟಿವ್ ಆಗಿ ಸಾಹಿತ್ಯ ಪರಿಷತ್ತಕ್ಕೆ ಒಳ್ಳೆಯ ಆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಿದ್ರು. ಇವತ್ತು ಅವರ ಅಗಲಿಕೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬಹಳ ತುಂಬ ನಾಡದ ನಷ್ಟ ಆಗಿದೆ ಅಂತ ಹೇಳಲಿಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಅವರ ಆತ್ಮಕ್ಕೆ ಮತ್ತು ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನನ್ನ ದುಃಖದ ಅರ್ಪಣೆಯನ್ನು ಅರ್ಪಿಸ್ತೇನೆ.
ಬಹಳ ವಿಷಾದ ಆಗುತ್ತೆ. ಹಾಗಾಗಿ ಏನು ಕಳೆದ ಒಂದು ಹಿಂದಿನ ಚುನಾವಣೆಯಲ್ಲಿ ಆತ್ಮೀಯರಾದಂಥ ಹನುಮಂತಪ್ಪ ಅಂಡಗಿಯವರು, ನಾವು ವೀರಣ್ಣ ನಿಂಗೋಜಿಯವರು ವ್ಯವಸ್ಥಾಪಕ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾವೆಲ್ಲರೂ ಸ್ಪರ್ಧೆ ಮಾಡಿದ್ದೀವಿ. ಅವರ ಒಂದು ಒಡನಾಟ ನನಗ ಬಹಳ ಒಂದು ದುಃಖದ ಸಂಗತಿ. ಅವರನ್ನ ಕಳ್ಕೊಂಡಂತ ನಮ್ಮ ಒಂದು ಜಿಲ್ಲೆಯ ಜನ ಮತ್ತು ಇಡೀ ನಾಡಿನ ಜನ ದುಃಖಿತರಾಗಿದ್ದಾರೆ. ಅವರ ಒಂದು ಕುಟುಂಬಕ್ಕೆ ದೇವರು ಭಗವಂತ ಸುಖ, ಶಾಂತಿ ಮತ್ತು ಧೈರ್ಯವನ್ನ ನೀಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಆಶಿಸುತ್ತಾ, ಅವರು ಇನ್ನೂ ಹಲವಾರು ವರ್ಷಗಳ ಕಾಲ ಬದುಕಿ ಈ ಒಂದು ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಬಗ್ಗೆ ಅತ್ಯಂತ ಕಾಳಜಿ ಮತ್ತು ವಿಶ್ವಾಸದಿಂದ ಅನೇಕ ಕೃತಿಗಳನ್ನು ಇವತ್ತು, ಸಂಪಾದಿತ ಕೃತಿಗಳನ್ನು ಇವತ್ತು ತಂದಿದ್ದಾರೆ. ಹಂಗಾಗಿ ಇಡೀ ನಾಡಿನಾದ್ಯಂತ ಒಬ್ಬ ಅತ್ಯುತ್ತಮ ಕವಿಗಳಾಗಿ ಅವರೆಲ್ಲ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಅವರ ಒಂದು ಅಗಲಿಕೆ ನಮ್ಗೆ ಬಹಳ ದುಃಖವನ್ನು ತಂದಿದೆ ಅಂತೇಳಿ ಮತ್ತೊಮ್ಮೆ ಅವರ ಒಂದು ಅಗಲಿಕೆಗೆ ನಾನು ಮರುಗುತ್ತಾ, ಇದ್ರ ಜೊತೆಗೆ ಅವರ ಒಂದು ಕುಟುಂಬದ ಸದಸ್ಯರಿಗೆ ಅವರ ಒಂದು ಸಾವಿನ ಸುದ್ದಿಯನ್ನ ಸಹಿಸುವಂತ ಶಕ್ತಿ ಆ ಭಗವಂತ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗಾಗಿ.